ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನಕ್ಕಾಗಿ ಮಧುವಣಗಿತ್ತಿಯಂತೆ ಸಿಂಗಾರವಾಗಿರುವಂತ ಕೃಷ್ಣನೂರು ಉಡುಪಿಯಲ್ಲಿ ಏಳು ಸುತ್ತಿನ ಕೋಟೆ, ಏಳು ಸುತ್ತಿನ ಕೋಟೆಯಂತಾದ ಉಡುಪಿ ಮೋದಿ ಆಗಮನದ ಹಿನ್ನೆಲೆಯಲ್ಲಿ ಬಂದೋಬಸ್ತ್ಗೆ ಮೂರು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಹತ್ತು ಮಂದಿ ಎಸ್ಪಿ, ಇಪ್ಪತ್ತೇಳು ಡಿವೈಎಸ್ಪಿಗಳು, ನಲವತ್ತೊಂಬತ್ತು ಇನ್ಸ್ಪೆಕ್ಟರ್ಗಳು, ಆರು ಕೆಎಸ್ಆರ್ಪಿ ತುಕಡಿ, ಆರು ಕ್ಯೂಆರ್ಟಿ ತಂಡಗಳನ್ನ ನಿಯೋಜನೆ ಮಾಡಿದ್ದಾರೆ. ಬನ್ನಂಜೆಯಿಂದ ಪ್ರಧಾನಿ ಮೋದಿಯವರ ರೋಡ್ ಶೋ ಆರಂಭವಾದರೆ ಉಡುಪಿ ಮಠದವರೆಗೂ ಕೂಡ ರೋಡ್ ಶೋ. ಬೆಳಿಗ್ಗೆ ಈಗ ಹತ್ತು ಗಂಟೆ ಆಯ್ತು ನೋಡಿ, ಇಷ್ಟೊತ್ತಿಗೆ ಜನ ಎಲ್ಲ ಬಂದು ಕೂತಿರೋದು ನೋಡಿ ಮೋದಿ ನೋಡಕ್ಕೆ. ಮೋದಿ ಸ್ವಾಗತಕ್ಕೆ ಕೃಷ್ಣನೂರು ಸಿದ್ಧವಾಗಿದೆ. ಪ್ರಧಾನಿ ಮೋದಿ ಆಗಮನದ ಹಿನ್ನೆಲೆಯಲ್ಲಿ ಸಿಂಗಾರವಾಗಿದೆ ಉಡುಪಿ, ಕೃಷ್ಣನೂರು ಉಡುಪಿ. ಉಡುಪಿಯ ಬೀದಿ ಬೀದಿಗಳಲ್ಲೂ ಕೂಡ ಸಂಭ್ರಮ ಸಡಗರ ಮನೆ ಮಾಡಿದೆ. ಪ್ರಧಾನಿ ಮೋದಿ ಆಗಮನದ ಹಿನ್ನೆಲೆಯಲ್ಲಿ ಉಡುಪಿ ಈ ಹೊತ್ತಿಗೆ ಹೇಗಿದೆ ಅನ್ನೋದರ ಬಗ್ಗೆ ನಮ್ಮ ಪ್ರತಿನಿಧಿ ಹರೀಶ್ ಒಂದು ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ. ಬನ್ನಿ ನೋಡೋಣ.
ಉಡುಪಿಗೆ ಆಗಮಿಸುವುದಕ್ಕೆ ಕ್ಷಣಗಣನೆ ಆರಂಭ ಆಗಿರುವಂಥದ್ದು. ಹಾಗಾಗಿ ಸಾಕಷ್ಟು ಮೋದಿ ಅಭಿಮಾನಿಗಳು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ನಾವು ದೃಶ್ಯದಲ್ಲಿ ಗಮನಿಸ್ಬೋದು, ಈಗಾಗಲೇ ಸಾಕಷ್ಟು ಜನ ಸೇರಿರುವಂಥದ್ದು. ಇದು ಬನ್ನಂಜೆಯಲ್ಲಿರುವಂಥ ಫಸ್ಟ್ ಪಾಯಿಂಟ್ ಅಂತ. ಇಲ್ಲಿಂದ ರೋಡ್ ಶೋ ಕೂಡ ಆರಂಭ ಆಗುವಂಥದ್ದು. ಆದಿ ಉಡುಪಿಯ ಹೆಲಿಪ್ಯಾಡ್ಗೆ ಹೆಲಿಕಾಪ್ಟರ್ ಮೂಲಕ ಆಗಮಿಸುವಂಥ ಮೋದಿಯವರು ಅಲ್ಲಿಂದ ರಸ್ತೆ ಮಾರ್ಗವಾಗಿ ಸಂಚರಿಸ್ತಾರೆ. ಆ ಬನ್ನಂಜೆಯ ಈ ಮೊದಲ ಪಾಯಿಂಟ್ನಿಂದ ಇಲ್ಲಿಂದ ರೋಡ್ ಶೋ ಆರಂಭ ಆಗ್ತದೆ. ಹಾಗಾಗಿ ಇಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಏರ್ಪಡಿಸಲಾಗಿದೆ. ಎರಡೆರಡು ಬ್ಯಾರಿಕೇಡ್ಗಳನ್ನು ಕೂಡ ಅಳವಡಿಸಲಾಗಿದೆ. ಒಂದು ಬ್ಯಾರಿಕೇಡ್ನ ಒಂದು ಸಾಲಿನಲ್ಲಿ ಪೊಲೀಸರು ನಿಂತರೆ ಇನ್ನೊಂದು ಸಾಲಿನಲ್ಲಿ ಸಾರ್ವಜನಿಕರಿಗೆ ನಿಲ್ಲಿ ನಿಲ್ಲೋಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಈಗ ಈಗಾಗಲೇ ಎಸ್ ಪಿ ಜಿ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಬೇರೆ ಬೇರೆ ರೀತಿಯ ತನಿಖೆಗಳನ್ನು ನಡೆಸ್ತಾ ಇರುವಂಥದ್ದು. ನಿನ್ನೆಂದು ಕೂಡ ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಆ ಮುಂಜಾನೆಯಿಂದನೇ ಕೂಡ ಎಲ್ಲ ರೀತಿಯ ತಪಾಸಣೆಯನ್ನು ಭದ್ರತಾ ಸಿಬ್ಬಂದಿಗಳು ಕೈಗೊಂಡಿರುವಂಥದ್ದು. ಸಾಕಷ್ಟು ಸಾರ್ವಜನಿಕರು ಕೂಡ ಸೇರ್ತಾ ಇರುವಂಥದ್ದು. ಯಾಕಂದರೆ ಮೋದಿಯವರು ಬರೋ ಮುಂಚಿತವಾಗಿ ಬಂದು ನಿಂತ್ಕೋಬೇಕು, ಹತ್ತಿರದಿಂದ ನೋಡಬೇಕು ಅನ್ನುವಂಥ ಒಂದು ಕಾತರತೆ ಸಾರ್ವಜನಿಕರಲ್ಲಿ ಇರುವಂಥದ್ದು. ಹಾಗಾಗಿ ಮೋದಿ ಅಭಿಮಾನಿಗಳು ಕೂಡ ಇಲ್ಲಿ ನೆರೆದಿರುವಂಥದ್ದು. ಒಂದಷ್ಟು ಜನ ಇದ್ದಾರೆ, ಅವರನ್ನು ಮಾತಾಡಿಸುವ ನಾವು. ಇಷ್ಟು ಬೇಗ ಬಂದ್ ಇಷ್ಟು ಬೇಗ ಬಂದಿದ್ರಿ, ಏನು ಕಾರಣ ಅಂತ?
ಕಾರಣ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಸೊ ನಮಗೆ ಉಡುಪಿ ನಗರ ಮಹಿಳಾ ಮೋರ್ಚಾದಿಂದ ಬಂದ ಆಗಿ ಬಂದಿದ್ದೇವೆ.
ಮೋದಿ ಬರ್ತಿದ್ದಾರೆ, ಏನು ಅನಿಸ್ತದೆ?
ಒಳ್ಳೆ ಅನಿಸ್ತಾ ಇದೆ, ತುಂಬ ಖುಷಿ ಆಗ್ತಿದೆ. ನಮ್ಮ ದೇಶದ ಪ್ರಧಾನಿ ಅವ್ರು ಸಹ. ಸೊ ಹಾಗಾಗಿ ನರೇಂದ್ರ ಮೋದಿ ಬರ್ತಾ ಇದ್ದಾರಲ್ಲ, ಹಾಗಾಗಿ ತುಂಬ ಎಲ್ಲ ಕಾತುರದಿಂದ ಕಾಯ್ತಾ ಇದ್ದಾರೆ. ಹಾಗೆ
ಭಾರಿ ಬೇಗ ಬಂದಿದ್ರಿ, ಹೇಗೆ ಮೋದಿ ಬರ್ತಿರೋದು ಖುಷಿ?
ಹೌದು, ನಮ್ಗೆ ಅಲ್ಲಿ ಬಿಡ್ಲಿಲ್ಲ, ನಡ್ಕೊಂಡು ಬಂದ್ವಿ. ಮತ್ತೆ ಒಬ್ರು ಸಿಕ್ಕಿದ್ರು, ದೇವರ ಹಾಗೆ ಬಂದು ಇಲ್ಲಿ ತನಕ ಬಿಟ್ಟು ಹೋದ್ರು, ಅವ್ರು ಆಚೆ ಹೋಗುವವರು. ತುಂಬಾ ಖುಷಿ ಆಗ್ತಾ ಇದೆ.
ಈಗ ಬಿಸಿಲು ಬೇರೆ ಇದೆ, ಮೋದಿ ಬರೋ ತನಕ ನಿಲ್ತೀರಾ?
ಓ ಎಸ್, ಆ ಬಿಸಿಲು ಸಹ ನಮಗೆ ಅದು ಏನು ಅಡ್ಡಿ ಆಗುದಿಲ್ಲ ನಮಗೆ, ಅಷ್ಟು ಹುರುಪಿದೆ ನಮಗೆ. ಇಲ್ಲಿ ನಿಂತು ನಾವು ನೋಡ್ತೇವೆ.
ಹೇಗೆ ಯಾವ ಯಾವ ಥರ ಪ್ರಿಪೇರ್ ಮಾಡ್ಕೊಂಡಿದ್ರಿ ಮೋದಿ ಅವರು?
ನಾವು ಯಾಕೆ ನಗರ ಮಹಿಳಾ ಮೋರ್ಚಾದಿಂದ ಇರೋದ್ರ ಟೀಮ್ ಆಗಿರೋದ್ರಿಂದ ನಮ್ಮ ತಯಾರಿ ಸುಮಾರು ಹದಿನೈದು ಒಂದು ತಿಂಗಳ ಮುಂಚಿಂದಲೇ ನಡೀತಾ ಇದೆ. ಯಾಕೆ ಅಂತೇಳಿ ಹೇಳಿದ್ರೆ, ಇದು ಒಬ್ಬ ಪ್ರತಿಯೊಬ್ಬ ಮನುಷ್ಯನ ಒಂದು ಕನಸಿನ, ಮೋದಿಯವರನ್ನು ಪ್ರತ್ಯಕ್ಷ ಆಗಿ ನೋಡ್ಬೇಕನ್ನೋದು ಒಂದು ರೀತಿ ಮಕ್ಕಳಿಗೆ ಕನಸಾಗಿರ್ಬೋದು, ನಮ್ಮಂಥವರಿಗೆ ಒಂದು ಆರಾಧ್ಯ ದೈವ ರೀತಿಯಾಗಿರ್ಬಹುದು, ಭಕ್ತರಾಗಿ ಆಗಿ ನೋಡ್ಬೋದು, ಒಬ್ಬ ದೇಶ ಪ್ರೇಮಿಯಾಗಿ ನೋಡ್ಬೋದು. ಒಟ್ಟಾರೆ ಹೇಳ್ತಿರುವಂಥದ್ದು ಇವತ್ತು ಮೋದಿಯ ಆಗಮನ ಅನ್ನುವಂಥದ್ದು ಪ್ರತಿಯೊಬ್ಬ ಉಡುಪಿಯ ನಾಗರಿಕನ ಒಂದು ರೋಮಾಂಚನಕಾರಿ ಅನುಭವದ ಒಂದು ಕ್ಷಣ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಟ್ಟಿನಲ್ಲಿ ಒಂದು ರೀತಿಯಲ್ಲಿ ಪ್ರಧಾನಿಯವರ ಆಗಮನ ಎಲ್ಲರಿಗೂ ಒಂದು ರೀತಿಯಲ್ಲಿ ರೋಮಾಂಚನವನ್ನು ತಂದುಕೊಟ್ಟಿದೆ. ಹಾಗಾಗಿ ಆ ಮುಂಜಾನೆಯಿಂದನೇ ಸಾಕಷ್ಟು ಜನ ಸೇರಿರುವಂಥದ್ದು. ಸುಮಾರು ಮೂವತ್ತು ಸಾವಿರಕ್ಕೂ ಅಧಿಕ ಜನ ರೋಡ್ ಶೋದಲ್ಲಿ ಪಾಲ್ಗೊಳ್ಳುವ ಸಾಧ್ಯತೆ ಇದೆ. ಹರೀಶ್ ಪಾಲೇಚಾರ್, republic Kannada, ಉಡುಪಿ.
ಪ್ರಧಾನಿ ನರೇ ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನಕ್ಕಾಗಿ ಮಧುವಣಗಿತ್ತಿಯಂತೆ ಸಿಂಗಾರವಾಗಿರುವಂತಹ ಕೃಷ್ಣನೂರು ಉಡುಪಿಯಲ್ಲಿ ಏಳು ಸುತ್ತಿನ ಕೋಟೆ, ಏಳು ಸುತ್ತಿನ ಕೋಟೆಯಂತಾದ ಉಡುಪಿ ಮೋದಿ ಆಗಮನದ ಹಿನ್ನೆಲೆಯಲ್ಲಿ ಬಂದೋಬಸ್ತ್ಗೆ ಮೂರು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಹತ್ತು ಮಂದಿ ಎಸ್ ಪಿ, ಇಪ್ಪತ್ತೇಳು ಡಿವೈಎಸ್ಪಿಗಳು, ನಲವತ್ತೊಂಬತ್ತು ಇನ್ಸ್ಪೆಕ್ಟರ್ಗಳು, ಆರು ಕೆಎಸ್ಆರ್ಪಿ ತುಕಡಿ, ಆರು ಕ್ಯೂಆರ್ಟಿ ತಂಡಗಳನ್ನ ನಿಯೋಜನೆ ಮಾಡಿದ್ದಾರೆ. ಬನ್ನಂಜೆಯಿಂದ ಪ್ರಧಾನಿ ಮೋದಿಯವರ ರೋಡ್ ಶೋ ಆರಂಭವಾದರೆ ಉಡುಪಿ ಮಠದವರೆಗೂ ಕೂಡ ರೋಡ್ ಶೋ. ಬೆಳಿಗ್ಗೆ ಈಗ ಹತ್ತು ಗಂಟೆ ಆಯ್ತು ನೋಡಿ, ಇಷ್ಟೊತ್ತಿಗೆ ಜನ ಎಲ್ಲ ಬಂದು ಕೂತಿರೋದು ನೋಡಿ ಮೋದಿ ನೋಡಕ್ಕೆ. ಮೋದಿ ಸ್ವಾಗತಕ್ಕೆ ಕೃಷ್ಣನೂರು ಸಿದ್ಧವಾಗಿದೆ. ಪ್ರಧಾನಿ ಮೋದಿ ಆಗಮನದ ಹಿನ್ನೆಲೆಯಲ್ಲಿ ಸಿಂಗಾರವಾಗಿದೆ ಉಡುಪಿ, ಕೃಷ್ಣನೂರು ಉಡುಪಿ. ಉಡುಪಿಯ ಬೀದಿ ಬೀದಿಗಳಲ್ಲೂ ಕೂಡ ಸಂಭ್ರಮ ಸಡಗರ ಮನೆ ಮಾಡಿದೆ. ಪ್ರಧಾನಿ ಮೋದಿ ಆಗಮನದ ಹಿನ್ನೆಲೆಯಲ್ಲಿ ಉಡುಪಿ ಈ ಹೊತ್ತಿಗೆ ಹೇಗಿದೆ ಅನ್ನೋದರ ಬಗ್ಗೆ ನಮ್ಮ ಪ್ರತಿನಿಧಿ ಹರೀಶ್ ಒಂದು ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ. ಬನ್ನಿ ನೋಡೋಣ.
ಉಡುಪಿಗೆ ಆಗಮಿಸೋದಕ್ಕೆ ಕ್ಷಣಗಣನೆ ಆರಂಭ ಆಗಿರುವಂಥದ್ದು. ಹಾಗಾಗಿ ಸಾಕಷ್ಟು ಮೋದಿ ಅಭಿಮಾನಿಗಳು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ನಾವು ದೃಶ್ಯದಲ್ಲಿ ಗಮನಿಸ್ಬೋದು, ಈಗಾಗಲೇ ಸಾಕಷ್ಟು ಜನ ಸೇರಿರುವಂಥದ್ದು. ಇದು ಬನ್ನಂಜೆಯಲ್ಲಿರುವಂಥ ಫಸ್ಟ್ ಪಾಯಿಂಟ್ ಅಂತ. ಇಲ್ಲಿಂದ ರೋಡ್ ಶೋ ಕೂಡ ಆರಂಭ ಆಗುವಂಥದ್ದು. ಆದಿ ಉಡುಪಿಯ ಹೆಲಿಪ್ಯಾಡ್ಗೆ ಹೆಲಿಕಾಪ್ಟರ್ ಮೂಲಕ ಆಗಮಿಸುವಂಥ ಮೋದಿಯವರು ಅಲ್ಲಿಂದ ರಸ್ತೆ ಮಾರ್ಗವಾಗಿ ಸಂಚರಿಸ್ತಾರೆ. ಆ ಬನ್ನಂಜೆಯ ಈ ಮೊದಲ ಪಾಯಿಂಟ್ನಿಂದ ಇಲ್ಲಿಂದ ರೋಡ್ ಶೋ ಆರಂಭ ಆಗ್ತಿದೆ. ಹಾಗಾಗಿ ಇಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಏರ್ಪಡಿಸಲಾಗಿದೆ. ಎರಡೆರಡು ಬ್ಯಾರಿಕೇಡ್ಗಳನ್ನು ಕೂಡ ಅಳವಡಿಸಲಾಗಿದೆ. ಒಂದು ಬ್ಯಾರಿಕೇಡ್ನ ಒಂದು ಸಾಲಿನಲ್ಲಿ ಪೊಲೀಸರು ನಿಂತರೆ ಇನ್ನೊಂದು ಸಾಲಿನಲ್ಲಿ ಸಾರ್ವಜನಿಕರಿಗೆ ನಿಲ್ಲಿ ನಿಲ್ಲೋಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಈಗ ಈಗಾಗಲೇ ಎಸ್ ಪಿ ಜಿ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಬೇರೆ ಬೇರೆ ರೀತಿಯ ತನಿಖೆಗಳನ್ನು ನಡೆಸ್ತಾ ಇರುವಂಥದ್ದು. ನಿನ್ನೆಂದು ಕೂಡ ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಆ ಮುಂಜಾನೆಯಿಂದನೇ ಕೂಡ ಎಲ್ಲ ರೀತಿಯ ತಪಾಸಣೆಯನ್ನು ಭದ್ರತಾ ಸಿಬ್ಬಂದಿಗಳು ಕೈಗೊಂಡಿರುವಂಥದ್ದು. ಸಾಕಷ್ಟು ಸಾರ್ವಜನಿಕರು ಕೂಡ ಸೇರ್ತಾ ಇರುವಂಥದ್ದು. ಯಾಕಂದರೆ ಮೋದಿಯವರು ಬರೋ ಮುಂಚಿತವಾಗಿ ಬಂದು ನಿಂತ್ಕೋಬೇಕು, ಹತ್ತಿರದಿಂದ ನೋಡಬೇಕು ಅನ್ನುವಂಥ ಒಂದು ಕಾತರತೆ ಸಾರ್ವಜನಿಕರಲ್ಲಿ ಇರುವಂಥದ್ದು. ಹಾಗಾಗಿ ಮೋದಿ ಅಭಿಮಾನಿಗಳು ಕೂಡ ಇಲ್ಲಿ ನೆರೆದಿರುವಂಥದ್ದು. ಒಂದಷ್ಟು ಜನ ಇದ್ದಾರೆ, ಅವರನ್ನು ಮಾತಾಡಿಸುವ ನಾವು. ಇಷ್ಟು ಬೇಗ ಬಂದ್ ಇಷ್ಟು ಬೇಗ ಬಂದಿದ್ರಿ, ಏನು ಕಾರಣ ಅಂತ?
ಕಾರಣ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ.
ನಾವು
ಸೊ ನಮಗೆ ಉಡುಪಿ ನಗರ ಮಹಿಳಾ ಮೋರ್ಚಾದಿಂದ ಬಂದ ಆಗಿ ಬಂದಿದ್ದೇವೆ.
ನಾವು ಉಡುಪಿಯ ನಗರ ಮಹಿಳಾ ಮೋರ್ಚಾದಿಂದ ನಾವು ಇವತ್ತು ವಾಲಂಟಿಯರ್ಸ್ ಆಗಿ
ಮೋದಿ ಬರ್ತಿದ್ದಾರೆ, ಏನು ಅನಿಸ್ತದೆ?
ಒಳ್ಳೆ ಅನಿಸ್ತಾ ಇದೆ, ತುಂಬ ಖುಷಿ ಆಗ್ತಿದೆ. ನಮ್ಮ ದೇಶದ ಪ್ರಧಾನಿ ಅವ್ರದ್ದು ಸಹ. ಸೊ ಹಾಗಾಗಿ ನರೇಂದ್ರ ಮೋದಿ ಬರ್ತಾ ಇದ್ದಾರಲ್ಲ, ಹಾಗಾಗಿ ತುಂಬ ಎಲ್ಲ ಕಾತುರದಿಂದ ಕಾಯ್ತಾ ಇದ್ದಾರೆ. ಹಾಗೆ.
ಭಾರಿ ಬೇಗ ಬಂದಿದ್ರಿ, ಹೇಗೆ ಮೋದಿ ಬರ್ತಿರೋದು ಖುಷಿ?
ಹೌದು, ನಮ್ಗೆ ಅಲ್ಲಿ ಬಿಡ್ಲಿಲ್ಲ, ನಡ್ಕೊಂಡು ಬಂದ್ವಿ. ಮತ್ತೆ ಒಬ್ರು ಸಿಕ್ಕಿದ್ರು, ದೇವರ ಹಾಗೆ ಬಂದು ಇಲ್ಲಿ ತನಕ ಬಿಟ್ಟು ಹೋದ್ರು, ಅವ್ರು ಆಚೆ ಹೋಗುವವರು. ತುಂಬಾ ಖುಷಿ ಆಗ್ತಾ ಇದೆ.
ಈಗ ಬಿಸಿಲು ಬೇರೆ ಇದೆ, ಮೋದಿ ಬರೋ ತನಕ ನಿಲ್ತೀರಾ?
ಓ ಎಸ್, ಆ ಬಿಸಿಲು ಸಹ ನಮ್ಗೆ ಅದು ಏನು ಅಡ್ಡಿ ಆಗುದಿಲ್ಲ ನಮ್ಗೆ, ಅಷ್ಟು ಹುರುಪಿದೆ ನಮ್ಗೆ. ಇಲ್ಲಿ ನಿಂತು ನಾವು ನೋಡ್ತೇವೆ.
ಹೇಗೆ ಯಾವ ಯಾವ ಥರ ಪ್ರಿಪೇರ್ ಮಾಡ್ಕೊಂಡಿದ್ರಿ ಮೋದಿ ಅವ್ರನ್ನ?
ನಾವು ಯಾಕೆ ನಗರ ಮಹಿಳಾ ಮೋರ್ಚಾದಿಂದ ಇರೋದ್ರ ಟೀಮ್ ಆಗಿರೋದ್ರಿಂದ ನಮ್ಮ ತಯಾರಿ ಸುಮಾರು ಹದಿನೈದು ಒಂದು ತಿಂಗಳ ಮುಂಚಿಂದಲೇ ನಡೀತಾ ಇದೆ. ಯಾಕೆ ಅಂತೇಳಿ ಹೇಳಿದ್ರೆ, ಇದು ಒಬ್ಬ ಪ್ರತಿಯೊಬ್ಬ ಮನುಷ್ಯನ ಒಂದು ಕನಸಿನ, ಮೋದಿಯವರನ್ನು ಪ್ರತ್ಯಕ್ಷ ಆಗಿ ನೋಡ್ಬೇಕನ್ನೋದು ಒಂದು ರೀತಿ ಮಕ್ಕಳಿಗೆ ಕನಸಾಗಿರ್ಬೋದು, ನಮ್ಮಂಥವರಿಗೆ ಒಂದು ಆರಾಧ್ಯ ದೈವ ರೀತಿಯಾಗಿರಬಹುದು, ಭಕ್ತರಾಗಿ ಆಗಿ ನೋಡ್ಬೋದು, ಒಬ್ಬ ದೇಶ ಪ್ರೇಮಿಯಾಗಿ ನೋಡ್ಬೋದು. ಒಟ್ಟಾರೆ ಹೇಳ್ತಿರುವಂಥದ್ದು ಇವತ್ತು ಮೋದಿಯ ಆಗಮನ ಅನ್ನುವಂಥದ್ದು ಪ್ರತಿಯೊಬ್ಬ ಉಡುಪಿಯ ನಾಗರಿಕನ ಒಂದು ರೋಮಾಂಚನಕಾರಿ ಅನುಭವದ ಒಂದು ಕ್ಷಣ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಟ್ಟಿನಲ್ಲಿ ಒಂದು ರೀತಿಯಲ್ಲಿ ಪ್ರಧಾನಿಯವರ ಆಗಮನ ಎಲ್ಲರಿಗೂ ಒಂದು ರೀತಿಯಲ್ಲಿ ರೋಮಾಂಚನವನ್ನು ತಂದುಕೊಟ್ಟಿದೆ. ಹಾಗಾಗಿ ಆ ಮುಂಜಾನೆಯಿಂದನೇ ಸಾಕಷ್ಟು ಜನ ಸೇರಿರುವಂಥದ್ದು. ಸುಮಾರು ಮೂವತ್ತು ಸಾವಿರಕ್ಕೂ ಅಧಿಕ ಜನ ರೋಡ್ ಶೋದಲ್ಲಿ ಪಾಲ್ಗೊಳ್ಳುವ ಸಾಧ್ಯತೆ ಇದೆ. ಹರೀಶ್ ಪಾಲಿಚಾರ್, republic Kannada, ಉಡುಪಿ.
ಪ್ರಧಾನಿ ನರೇಂದ್ರ.